ಈ ಸಮಾರಂಭದಲ್ಲಿ ಪಾಲ್ಗೊಂಡ ನಿಮ್ಮೆಲ್ಲರಿಗೂ ಪುಸ್ತಕದ ಹೆಸರು ಸೋಲೆ ನಿನಗೊಂದು ಧನ್ಯವಾದ. ಮತ್ತು ನಿಮ್ಮ ಪುಸ್ತಕ ಬಿಡುಗಡೆ ದಿವಸನ ಮಳಿ ಬಂತು ಅಂದ್ರೆ ನೀವೇನು ಕಾರ್ಯಕ್ರಮ ಮಾಡಾಕತ್ತೀರಿ, ಅದಕ್ಕೆ ಅಡೆತಡೆ ಬಂತಲ್ಲ, ಅದು ನಮ್ಮನ್ನು ಪರೀಕ್ಷೆ ಮಾಡಕ್ ಬಂದೈತಿ. ಹಿಂಗೆ ಅಡೆತಡೆ ಆದಾಗ ಇವ್ರು thank you ಹೇಳ್ತಾರೆ ಏನು ಅಳ್ತಾರಂತ. ಪುಸ್ತಕವನ್ನ ಈ ಪುಸ್ತಕದ ಬಿಡುಗಡೆ ಇಷ್ಟು ವಿಶೇಷ ಆತಲ್ಲ, ಇದನ್ನು ನಿಸರ್ಗ ಪ್ರಾಯೋಗಿಕವಾಗಿ ಬಿಡುಗಡೆ ಮಾಡುತ್ತೆ, ಯಾರು ಬಿಡುಗಡೆ ಮಾಡ್ಬೇಕಾಗಿಲ್ಲ ಇದಕ್ಕೆ. ಸೋಲು ಬಂದಾಗ ನಾವು thank you ಹೇಳ್ತೀವಿ, ಏನು ಉಸುರು ಮನೆ ಕಡೆ ಓಡ್ತಿದ್ವಿಯೋ, ಇವ್ರ ಕಾರ್ಯಕ್ರಮ ಮತ್ತೆ ಮಾಡ್ತಾರೋ ಏನು ಓಡ್ತಾರೆ ಇವರು ಅಂದ್ರೆ. ಮಳಿ ಬಂದಾಗೂ ಸಹಿತ ಸಂಖ್ಯೆ ಮುಖ್ಯ ಅಲ್ಲ, ಸತ್ವ ಬಹಳ ಮುಖ್ಯ. ನಾಲ್ಕು ಮಂದಿ ಇದೀವೋ, ಹತ್ತು ಮಂದಿ ಇದೀವೋ, ಇಪ್ಪತ್ತು ಮಂದಿ ಇದೀವೋ, ಇದು ಕೂಡಿ ಇದೊಂದು ನಿಸರ್ಗ ನಮಗೆ ಪರೀಕ್ಷೆ. ಸೊ ಆ ಪರೀಕ್ಷೆಯಲ್ಲಿ ನೀವೆಲ್ಲ ಇಷ್ಟು ಜನ ಸೇರಿ ಲೈಟ್ ಹಚ್ಚಲಾರ.
ಯಾರು ಲೈಟ್ ಹಚ್ಚ.
ಈ ಕೃತಿಯ ಹೆಸರು ಸೋಲೆ ನಿನಗೆ thank you ಅಂತ ಹೇಳಿಟ್ಟಾರ. ಸೋಲ್ ಅಂದ್ರೆ ಏನು ತಿಳ್ಕೊಂಡು, ಸೋಲ್ ಯಾಕೆ ಆಗ್ತೈತಿ, ಸೋಲಿನಿಂದ ಮನುಷ್ಯ ಹೆಂಗೆ ಹೊರಗೆ ಬರ್ಬೇಕು, ಸೋಲು ಅಂತ ನಾವು ಯಾವುದಕ್ಕೆ ತಿಳ್ಕೊಂಡಿದ್ದೀವಿ? ಒಂದು ನಿಸರ್ಗದ ಇಚ್ಛೆ, ಒಂದು ಜೀವನ ಇಚ್ಛೆ. ಒಂದು ನಿಸರ್ಗದ ಇಚ್ಛೆ, ಇನ್ನೊಂದು ಜೀವನ ಇಚ್ಛೆ. ಜೀವನ ಇಚ್ಛೆ ಏನು? ನಮ್ಮ ದೇಹ ಸೊರಗಬಾರ್ದು, ನಮ್ಮ ಸಂಪತ್ತು ಸರಿಬಾರ್ದು, ನಮ್ಮ ಸಂಬಂಧಗಳು ಮುರಿಬಾರ್ದು, ನಮಗೆ ಸಾವು ಬರಬಾರ್ದು. ಇದು ಯಾರ ಇಚ್ಛೆ? ಜೀವಿಗಳ ಇಚ್ಛೆ. ಆದರೆ ನಿಸರ್ಗದ ಇಚ್ಛೆ ಹಂಗಿಲ್ಲ. ಅಲ್ಲಿ ಶರೀರ ಅಂದಮೇಲೆ ಸೊರಗುವುದೇ, ಸಂಪತ್ತು ಒಂದು ದಿವಸ ಸರಿಯುವುದೇ, ಸಂಬಂಧಗಳು ಒಂದು ದಿವಸ ಮುರಿಯುವುದೇ, ಸಾವು ಒಂದು ದಿವಸ ಬರುವುದೇ. ಇದು ನಿಸರ್ಗದ ಇಚ್ಛೆ. ಅಂದ್ರ ಒಂದು ನಿಸರ್ಗದ ಇಚ್ಛೆ, ಇನ್ನೊಂದು ಜೀವಿಯ ಇಚ್ಛೆ. ಜೀವಿ ಇಚ್ಛೆ ಪಡೋದು ತಪ್ಪಂತಲ್ಲ, ಆದ್ರೆ ನನ್ನ ಇಚ್ಛೆಯಂತೆ ನಡೆಯಬೇಕನ್ನೋದು ತಪ್ಪು. ಯಾಕಂದ್ರೆ ನಿಸರ್ಗ ಇಲ್ಲಿ ಯಾವುದು ತನ್ನದನ್ನು ಬಿಟ್ಟು ಕೊಟ್ಟಿಲ್ಲ. ನಮ್ಮ ಇಚ್ಛೆ ನಮ್ಗೆ ಮೂಪಾಗ್ಬೇಕಂತ ಯಾರಿಗಾರ ಐತೆ? ನಾವ್ ಯಾರಿಗೂ ಇಚ್ಛೆ ಪಡೋದಿಲ್ಲ. ನಮಗೆ ಯಾರಿಗಾರ ಮುಖದ ಮೇಲೆ ರಿಂಕಲ್ ಬೀಳ್ಬೇಕಂತ ನಮ್ಗೆ ಇಚ್ಛೆ ಇಲ್ಲ. ನಾವೆಲ್ಲ ಸ್ನೋ ಪೌಡರ್ ಎಲ್ಲ ಹೋಗಿ ಇದ್ರಾಗ ಹೋಗಿ ಮಾಡಿಸ್ಕೊಂಬಂದಿರ್ತೀವಿ. ಎಲ್ಲ ಹೋಗಿ ಅದೇನೋ ಮಾಡಿಸ್ತಾರಲ್ಲ ಅದು. ಅಂದ್ರೆ ನಮ್ಮ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ಅಂದ್ರೆ ನಮ್ಗೆ ಯಾರೋ ಅಂಕಲ್ ಅನ್ಬಾರ್ದು ಇನ್ನು. ಅಂದ್ರೆ ಇವ ಇನ್ನೂ ಟ್ವಿಂಕಲ್ ಟಿಂಕಲ್ ಆಡ್ಬೇಕನ್ನ ಇವ. ಅಂದ್ರೆ ಸಾಧ್ಯ ಐತೇನಿದು? ಯಾರಿಗಾರೆ ನಮ್ಮದು ನಿಲ್ಸಕ್ ಸಾಧ್ಯ ಐತೆ? ಅಂದ್ರೆ ನನ್ನ ಇಚ್ಛೆ ನನ್ನ ಶರೀರ ಸೊರಗಬಾರ್ದಂತಲ್ಲ, ಆದ್ರೆ ನಿಸರ್ಗದ ಇಚ್ಛೆ ಹಂಗಿಲ್ಲ, ಅದು ಸೊರಗಿಸುವುದರ ಗುಣಧರ್ಮ. ನಮ್ಮ ಸಂಪತ್ತು ಸರಿಬಾರ್ದಂತೆ, ನಮ್ಮ ಕೀರ್ತಿ ಗೌರವಗಳು ಸರಿಬಾರ್ದಂತೆ. ಯಾರ ಯಾರ ಕೀರ್ತಿ ಜಗತ್ತಿನೊಳಗೆ ಉಳ್ದಾವೇನಿಲ್ಲ, ಯಾರ ಕೀರ್ತಿನೂ ಉಳಿದಿಲ್ಲ. ಬರೇ ಮನುಷ್ಯರದಷ್ಟೇ ಅಂತಲ್ಲ, ದೇವರು ಸಹಿತ ಅವರ ಸ್ಥಿತಿಗತಿಗಳ ಹಿಂದ ಮುಂದೆ ಆಗ್ತಾವೆ. ಈಗ ನೀವು ಗಣಪತಿ ಹಬ್ಬ ಮಾಡ್ತೀರಿ, ಹೌದಾ? ಗಣಪತಿ ಪೂಜೆ ಮಾಡ್ತೀರಿ. ಮೊದಲಿಂದನೂ ಬರೇ ಗಣೇಶ ಚೌತಿ ಒಳಗಂತಲ್ಲ, ಯಾವಾಗಲೂ ಗಣಪತಿ ಪೂಜೆ ಮಾಡ್ತಾರೆ. ನಮ್ಮ ಗಣಪತಿ ಪೂಜೆ ಎದಕ್ಕೆ ಮಾಡ್ತಾರಂದ್ರೆ, ಆಮೇಲೆ ಸರಸ್ವತಿ ಪೂಜೆ, ಲಕ್ಷ್ಮೀ ಪೂಜೆ, ಇನ್ನು ಉಳಿದ ಪೂಜೆ, ಉಳಿದ ದೇವ್ರ ಪೂಜೆ, ಮೊದಲು ಗಣಪತಿ ಪೂಜೆ. ಅಂದ್ರೆ ಮೊದಲು ಗಣಪತಿ ಪರ್ಮಿಷನ್ ತಗೊಂಡು ಉಳಿದ ದೇವ್ರ ಪೂಜೆ ಮಾಡ್ತಿದ್ರು. ಅಂದ್ರೆ ಹಿಂದೆ ಹಂಗೆ.